ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾನು 9ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಭಾಗ 2ರ ಪಠ್ಯಪುಸ್ತಕದ 8ನೇ ಗದ್ಯಪಾಠ haralile ಅಂತಕ್ಕಂಥ ಗದ್ಯಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ 9thಲ್ಲಿ ನಾನು ಎಲ್ಲ ಸಬ್ಜೆಕ್ಟಲ್ಲಿ ಕೂಡ ನಿಮಗೆ ನೋಟ್ಸ್ ಆಗಿರ್ಬೋದು, LBAಗಳಾಗಿರ್ಬೋದು, FA ಮತ್ತು SA ಪರೀಕ್ಷೆ ಪ್ರಶ್ನೆ ಪತ್ರಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗ್ತಾವೆ. ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯದಲ್ಲಿ ಬರ್ತಾ ಇದ್ದಾವೆ, ಜಸ್ಟ್ ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ. ಅಭ್ಯಾಸ ಮುಖ್ಯ ಪ್ರಶ್ನೆ ಅ, ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ನಂಬಿಯಣ್ಣನ ಪೂರ್ವಜನ್ಮದ ಹೆಸರೇನು? ಉತ್ತರ, ನಂಬಿಯಣ್ಣನ ಪೂರ್ವಜನ್ಮದ ಹೆಸರು ಪುಷ್ಪದತ್ತ. ಪ್ರಶ್ನೆ 2, haralile ಪಾಠದ ಮೂಲಕೃತಿ ಯಾವುದು? haralile ಪಾಠದ ಮೂಲಕೃತಿ ಹರಿಹರ ಕವಿ ರಚಿಸಿರುವ ನಂಬಿಯಣ್ಣನ ರಗಳೆ. ಪ್ರಶ್ನೆ 3, haralile ಪಾಠದ ಕವಿಯ ಹೆಸರೇನು? haralile ಪಾಠದ ಕವಿಯ ಹೆಸರು ಹರಿಹರ. ಪ್ರಶ್ನೆ 4, ಗಿರಿಜೆ ಎಲ್ಲಿ ಇರಬೇಕೆಂದು ಶಿವನು ತಿಳಿಸಿದನು? ಉತ್ತರ, ಶಿವನು ಗಿರಿಜೆಗೆ ನಾನು ಯಾವ ಊರಿನೊಳಿರುವೆನೋ ಅಲ್ಲಿಯ ದೇವಾಲಯದಲ್ಲಿ ನೀನು ಇರುವುದು ಎಂದು ತಿಳಿಸಿದನು. ಪ್ರಶ್ನೆ 5, ಹರಿಹರ ಬರೆದಿರುವ 2 ಕೃತಿಗಳನ್ನು ಹೆಸರಿಸಿರಿ. ಹರಿಹರ ಬರೆದಿರುವ 2 ಕೃತಿಗಳೆಂದರೆ ನಂಬಿಯಣ್ಣನ ರಗಳೆ ಮತ್ತು ಬಸವದೇವರಾಜ ರಗಳೆ. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರೋ ಪ್ರಶ್ನೆಗಳನ್ನು 2-3 ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ವಿರೂಪಾಕ್ಷನು ಗಿರಿಜೆಗೆ ಏನೆಂದು ಹೇಳಿದನು? ಉತ್ತರ, ವಿರೂಪಾಕ್ಷನು ಗಿರಿಜೆಗೆ ಭೂಲೋಕದಲ್ಲಿ ಜನಿಸಿರುವ ನಂಬಿಯಣ್ಣನಿಗೂ ಪರವೆ ಹಾಗೂ ಸಂಕಿಲ್ಯರಿಗೂ ಮದುವೆಯನ್ನು ಮಾಡಿಸಿ ಸುಖವಾಗಿರುವಂತೆ ಹರಸಿ ಬರುವೆನು ಎಂದಾಗ ಗಿರಿಜೆಯು ನಾನು ನಿಮ್ಮೊಡನೆ ಬರುವೆನು ಎನ್ನುತ್ತಾಳೆ. ಆಗ ವಿರೂಪಾಕ್ಷನು, ನೀನು ಅತಿ ಕರುಣಿ, ನಾವು ಮಾಡುವುದು ಅತ್ಯಂತ ನಿಷ್ಠುರದ ಕಾರ್ಯ, ಆದರೆ ನೀವು ಬಂದು ನಾನು ಯಾವ ಊರಿನೊಳಿರುವೆನೋ ಅಲ್ಲಿಯ ದೇವಾಲಯದಲ್ಲಿ ಇರುವುದು ಎಂದು ಹೇಳಿದನು. ಪ್ರಶ್ನೆ 2, ಚೋಳ ದೇಶದಲ್ಲಿದ್ದ 3 ಗ್ರಾಮಗಳನ್ನು ಹೆಸರಿಸಿರಿ. ಚೋಳ ದೇಶದಲ್ಲಿದ್ದ 3 ಗ್ರಾಮಗಳು ಮನಮ್ಮಂದ ಮತ್ತೂರು, ತಿರುವಾಯೂರು ಮತ್ತು ತಿರುವತ್ತಿಯು. ಪ್ರಶ್ನೆ 3, ವೃದ್ಧ ಮಹೇಶ್ವರನು ಶಿವಮಂತ್ರವನ್ನು ಹೇಳುತ್ತಿದ್ದ ರೀತಿಯನ್ನು ತಿಳಿಸಿ. ವೃದ್ಧ ಮಹೇಶ್ವರನು ಒಮ್ಮೆ ಕೆಮ್ಮುತ್ತಾ ಒಮ್ಮೊಮ್ಮೆ ಗುಹೆ ಗುಹೆ ಗುಟ್ಟುತ್ತಾ ಶಿಥಿಲ ಅಕ್ಷರಗಳಿಂದ ನಮಃ ಶಿವಾಯ ನಮಃ ಶಿವಾಯ ಎಂಬ ಶಿವಮಂತ್ರವನ್ನು ಹೇಳುತ್ತಿದ್ದನು. ಪ್ರಶ್ನೆ 4, ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಏನೆಂದು ಮಾತನಾಡಿಕೊಂಡರು? ಉತ್ತರ, ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಈ ವೃದ್ಧನನ್ನು ಹಿಡಿದು ಬಿಟ್ಟರೆ ತುಪ್ಪದ ಕೊಡದ ಮೇಲೆ ಅಲ್ಲದೆ ಬೇರೆಡೆಗೆ ಬೀಳನು. ಈ ವೃದ್ಧ ಬ್ರಾಹ್ಮಣನನ್ನ, ಮುಪ್ಪಿನ ಮರುಳನನ್ನ, ಗೌತಮನ ಗೋವನ್ನು, ಬೃಹನ್ಮತಿಕಾರನನ್ನು ಮದುವೆ ಮಂಟಪದೊಳಗೆ ಬಿಟ್ಟವರು ಯಾರು? ಅಪಶಕುನವಾಯಿತು, ಮದುವೆಯು ಹಸನಾಗದು ಎಂದು ಮಾತನಾಡಿಕೊಂಡರು ಅಂತ ಬರೆದ್ರೆ ಸಾಕು. ಇನ್ನು ಮುಖ್ಯ ಪ್ರಶ್ನೆ, ಈ ಕೊಟ್ಟಿರೋ ಪ್ರಶ್ನೆಗಳನ್ನು 8-10 ವಾಕ್ಯಗಳ ಉತ್ತರಗಳನ್ನು ಬರೀಬೇಕು. ಮೊದಲ ಪ್ರಶ್ನೆ, ಶಿವನು ವೃದ್ಧ ಮಹೇಶ್ವರನಾಗಿ ವೇಷ ಧರಿಸಲು ಕಾರಣ ಮತ್ತು ವೃದ್ಧ ಮಹೇಶ್ವರನ ವರ್ಣನೆಯನ್ನು ತಿಳಿಸಿ.
ಉತ್ತರ: ಕೈಲಾಸದ ರುದ್ರಗಣದ ಸದಸ್ಯನಾದ ಪುಷ್ಪದತ್ತನು ರುದ್ರಕನ್ನಿಕೆಯರನ್ನ ಮೋಹದೃಷ್ಟಿಯಿಂದ ನೋಡಿದ್ದರಿಂದ ಕೋಪಗೊಂಡ ಶಿವನು ನೀಡಿದ ಶಾಪದಿಂದ ಭೂಲೋಕದಲ್ಲಿ ಹುಟ್ಟಿ ನಂಬಿಯನ್ನ ಎಂಬ ಹೆಸರನ್ನು ಧರಿಸಿ ಸಂಸಾರದ ಕಷ್ಟ ಕೋಟಲೆಗಳನ್ನು ಅನುಭವಿಸುತ್ತಿದ್ದನು. ಇತ್ತ ಇವನನ್ನು ನೋಡಿ ಮೋಹಕ್ಕೆ ಒಳಗಾದ ರುದ್ರಕನ್ನಿಕೆಯರು ಸಹ ಶಿವನ ಶಾಪದಿಂದ ಚೋಳ ದೇಶದ ತಿರುವಾಯೂರೊಳಗಿರುವ ತಿರುವತ್ತಿಯೂರಲ್ಲಿ ಪರವೆ ಹಾಗೂ ಸಂಕಿಲಿ ಎಂಬ ಹೆಸರಿನಿಂದ ಜನಿಸಿದ್ದರು. ಇವರುಗಳಿಗೆ ಮದುವೆ ಮಾಡಿಸಿ ಸಕಲ ಸುಖವನ್ನು ನೀಡುವುದಕ್ಕಾಗಿ ಶಿವನು ವೃದ್ಧ ಮಹೇಶ್ವರನಾಗಿ ವೇಷವನ್ನು ಧರಿಸಿದನು. ಕವಿಯು ವೃದ್ಧ ಮಹೇಶ್ವರನ ವೇಷ ಧರಿಸಿದ ಶಿವನನ್ನು ಪಾರ್ವತಿಯು ನೋಡು ನೋಡುತ್ತಿದ್ದಂತೆ ಶತಾಯುಷಿ ವೃದ್ಧನ ವೇಷ ಧರಿಸಿದ ಮಹೇಶ್ವರನು ಅಪಾರ ಮಸ್ತಕದವರೆಗೂ ವಿಭೂತಿಯನ್ನು ಧರಿಸಿ ನರೆತೆರೆಗಳುಳ್ಳ ತಲೆ ಹಾಗೂ ಮೈಯನ್ನು ಹೊಂದಿದ್ದನು. ಜಡೆಯಲ್ಲಿದ್ದ ಚಂದ್ರಕಳೆಯೇ ಕೊಡೆಯಾಗಿ ಹಿಡಿದ ತ್ರಿಶೂಲವು ಕೊಡೆಯ ಕಾವಾಗಿತ್ತು. ತುದಿಯಲ್ಲಿ ತಲೆ ಬುರುಡೆಯುಳ್ಳ ಗದೆಯೇ ಕೈಯಲ್ಲಿ ಹಿಡಿದ ಕೋಲಾಗಿತ್ತು. ಆಭರಣವಾಗಿದ್ದ ಒಂದು ಸರ್ಪವು ಪ್ರಮಾಣ ಪತ್ರವಾಗಿತ್ತು. ಬ್ರಹ್ಮನ ಶಿರವು ಕಮಂಡಲವಾಗಿ ಹುಲಿಯ ಚರ್ಮ ಹಾಗೂ ಗಜಚರ್ಮಗಳು ಉಟ್ಟ ಹೊದೆದ ಪಂಚೆಗಳಾಗಿದ್ದವು. ಕಟ್ಟಿದ ಶಿರೋಮಾಲೆಯು ಜಪಮಾಲೆಯಾಗಿತ್ತು ಎಂದು ವರ್ಣನೆ ಮಾಡುತ್ತಾನೆ. ಪ್ರಶ್ನೆ 2, ಮದುವೆ ಮಂಟಪದಲ್ಲಿ ವೃದ್ಧ ಮಾಡಿದ ಅವಾಂತರಗಳಾವವು? ಉತ್ತರ: ಮದುವೆ ಮಂಟಪದಲ್ಲಿ ವೃದ್ಧ ಮಹೇಶ್ವರನು ತಾನು ಬಂದಿದ್ದನ್ನು ಯಾರೂ ಅರಿಯದೆ ನೋಡದೆ ಲೆಕ್ಕಿಸದೆ ಸಂಭ್ರಮದಲ್ಲಿದ್ದಾಗ ಮೆಲ್ಲ ಮೆಲ್ಲನೆ ಎಲ್ಲವನ್ನೂ ನೋಡುತ್ತಾ ಮನದಲ್ಲಿ ನಗುತ್ತಾ ಕೋಲನ್ನು ಊರುತ್ತಾ ಕೆಮ್ಮುತ್ತಾ ಸಾಲಾಗಿದ್ದ ತುಪ್ಪದ ಕೊಡಗಳಲ್ಲಿ ನಾಲ್ಕೆರಡನ್ನ ಎಡವಿ ನಮಃ ಶಿವಾಯ ಎಂಬ ವೃದ್ಧ ಧ್ವನಿಯಿಂದ ಕೂಗುತ್ತಾ ಕೊಡಗಳ ಮೇಲೆ ಒಡನೆ ಬಿದ್ದನು. ಅಲ್ಲಿದ್ದವರು ಬಿದ್ದ ವೃದ್ಧನನ್ನು ಮೆಲ್ಲನೆ ಎತ್ತಿ ನಿಲ್ಲಿಸಲು ಒಂದೆರಡು ಹೆಜ್ಜೆಯನ್ನು ದಡದಡಿಸಿಟ್ಟು ನಿಲ್ಲಲಾರದೆ ತೂರಾಡಿ ಗಳಿಗೆ ಬಟ್ಟಲಿನ ಮೇಲೆ ಬೀಳಲು ಕಳಸಗಳು ಒಡೆದು ಗಳಿಗೆ ಬಟ್ಟಲು ಮುರಿದು ಅಕ್ಕಿಯು ಚೆಲ್ಲಿತು. ಇವು ಮದುವೆ ಮಂಟಪದಲ್ಲಿ ವೃದ್ಧ ಮಾಡಿದ ಅವಾಂತರಗಳು. ಮುಖ್ಯ ಪ್ರಶ್ನೆ, ಈ ಕೊಟ್ಟಿರೋ ವಾಕ್ಯಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರಿಬೇಕು. ಮೊದಲ ವಾಕ್ಯ, ಸಕಲ ಸುಖಂ ಪೂಜೆಯಾಗಿ ಕೈಕೊಂಡು ಬರ್ಪೇನ್. ಆಯ್ಕೆ, ಈ ವಾಕ್ಯವನ್ನು ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ ಕವಿ ಹರಿಹರ ಅವರು ರಚಿಸಿರುವ ನಂಬಿಯನ್ನನ ರಗಳೆ ಕೃತಿಯಿಂದ ಆಯ್ದ haralile ಎಂಬ ನಡುಗನ್ನಡ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ವಿರೂಪಾಕ್ಷನು ಗಿರಿಜೆಗೆ ಭೂಲೋಕದಲ್ಲಿ ಜನಿಸಿರುವ ನಂಬಿಯನ್ನಿಗೂ ಪರವೆ ಹಾಗೂ ಸಂಕಿಲಿಯರಿಗೂ ಮದುವೆಯನ್ನು ಮಾಡಿಸಿ ಸುಖವಾಗಿರುವಂತೆ ಹರಸಿ ಬರುವೆನು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಮಾತನ್ನು ವಿರೂಪಾಕ್ಷನು ಗಿರಿಜೆಗೆ ಹೇಳುತ್ತಾನೆ ಅಂತ ಬರೆದ್ರೆ ಸಾಕು. ಇನ್ನು ಸ್ವಾರಸ್ಯ ಏನಿದೆ ಅಂದರೆ, ಭಕ್ತವತ್ಸಲನಾದ ವಿರೂಪಾಕ್ಷನು ತನ್ನ ಭಕ್ತರ ಸಕಲ ಸುಖವೇ ನನಗೆ ಪೂಜೆ ಎಂದು ಹೇಳಿರೋದು ಬಹು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ನೆಕ್ಸ್ಟ್ ಒನ್, ನೀನ ತೆಂತ ಕರುಣಿ ಅಂತ ಇದೆ. ಆಯ್ಕೆ, ಈ ವಾಕ್ಯವನ್ನು ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ ಕವಿ ಹರಿಹರ ಅವರು ರಚಿಸಿರುವ ನಂಬಿಯನ್ನನ ರಗಳೆ ಕೃತಿಯಿಂದ ಆಯ್ದ haralile ಎಂಬ ನಡುಗನ್ನಡ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಗಿರಿಜೆಯು ನಾನು ನಿಮ್ಮೊಡನೆ ಭೂಲೋಕಕ್ಕೆ ಬರುವೆನು ಎಂದು ವಿರೂಪಾಕ್ಷನಿಗೆ ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಮಾತನ್ನು ವಿರೂಪಾಕ್ಷನು ಗಿರಿಜೆಗೆ ಹೇಳುತ್ತಾನೆ. ಸ್ವಾರಸ್ಯ: ವಿರೂಪಾಕ್ಷನು ಗಿರಿಜೆಗೆ ನೀನು ಅತಿ ಕರುಣಿ, ನಾವು ಮಾಡುವುದು ಅತ್ಯಂತ ನಿಷ್ಠುರದ ಕಾರ್ಯ ಎಂದು ಹೇಳೋದರ ಮೂಲಕ ಗಿರಿಜೆಯು ಕರುಣಾಮಯಿ ಎಂಬುದನ್ನು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಪಡಿಸುತ್ತಾನೆ. ಮುಂದಿನ ವಾಕ್ಯ ಪುಣ್ಯಂ ಪನ್ನಾದಂತೆ ಅಂತ ಇದೆ. ಆಯ್ಕೆ: ಈ ವಾಕ್ಯವನ್ನು ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ, ಕವಿ ಹರಿಹರ ಅವರು ರಚಿಸಿರುವ ನಂಬಿಯನ್ನನ ರಗಳೆ ಕೃತಿಯಿಂದ ಆಯ್ದ haralile ಎಂಬ ನಡುಗನ್ನಡ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ವಿರೂಪಾಕ್ಷನು ವೃದ್ಧ ಮಹೇಶ್ವರನ ವೇಷಧರಿಸಿ ಕೈಲಾಸದಿಂದ ಇಳಿದು ಚೋಳ ದೇಶದ ಮನಮಂದ ಪುತ್ತೂರಿನ ಮದುವೆ ಮಂಟಪದ ಚಪ್ಪರದ ಮುಂದೆ ಬಂದು ನಿಂತ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕವಿ ಈ ಮಾತನ್ನು ಹೇಳ್ತಾನೆ. ಸ್ವಾರಸ್ಯ: ಪುಣ್ಯವೇ ಹೆಣ್ಣಾದಂತೆ ವಿರೂಪಾಕ್ಷನು ಸರ್ವಾಂಗವೂ ಹಣ್ಣಾದ ಮುದುಕನ ವೇಷವನ್ನು ಧರಿಸಿದ್ದನು ಎಂದು ಕವಿ ಸ್ವಾರಸ್ಯಕರವಾಗಿ ವರ್ಣಿಸ್ತಾನೆ. ಇನ್ನು ಲಾಸ್ಟ್ ಇತ್ತು ಈ ವೃದ್ಧಂ ಕಿರುಕುಳನಲ್ಲ ಅಂತ ಇದೆ. ಆಯ್ಕೆ: ಈ ವಾಕ್ಯವನ್ನು ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ, ಕವಿ ಹರಿಹರ ಅವರು ರಚಿಸಿರುವ ನಂಬಿಯನ್ನನ ರಗಳೆ ಕೃತಿಯಿಂದ ಆಯ್ದ haralile ಎಂಬ ನಡುಗನ್ನಡ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಮದುವೆ ಮಂಟಪದಲ್ಲಿ ಅವಾಂತರವನ್ನು ಮಾಡಿದ ವೃದ್ಧ ಮಹೇಶ್ವರನ ಕೈಕಾಲುಗಳನ್ನು ಹಿಡಿದು ಎತ್ತಿಕೊಂಡು ಹೋಗಿ ಚಪ್ಪರದ ಮುಂದೆ ಇಳಿಸಿ ಬಾಗಿಲಿನಲ್ಲಿ ಇರುವವರೆಗೆ ಇವನನ್ನು ಒಳಗೆ ಬಿಡಬೇಡಿ ಎಂದು ಹೇಳಿ ಒಳಗೆ ಹೋಗುವಷ್ಟರಲ್ಲೇ ಆ ವೃದ್ಧನು ಒಳಹೊಕ್ಕು ತೋರಣದ ತಳಿರನ್ನು ಹರಿದು ಹಾಕುತ್ತಿರೋದನ್ನು ಕಂಡು ಬೆರಗಾದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ವಿವಾಹ ಮಂಟಪದಲ್ಲಿ ಸೇರಿದ್ದ ಜನರು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ: ನಾವು ಹೊರಹಾಕಿದರೂ ನಮಗಿಂತ ಮೊದಲೇ ಮತ್ತೆ ಒಳಗೆ ಬಂದಿರುವ ಈ ವೃದ್ಧನು ತೊಂದರೆಯನ್ನು ಕೊಡುವವನಲ್ಲ, ಕಾರಣಿಕ ಪುರುಷನೇ ಆಗಿರಬೇಕು ಎಂದು ಊಹಿಸಿರೋದು ಬಹು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸಾಕು. ಇನ್ನು ಬಿಟ್ಟ ಸ್ಥಳ ತುಂಬಿದ್ದೀವಿ. ಹರಿಹರನ ಕಾಲ ಬಂದುಬಿಟ್ಟು. ಆಯ್ಕೆ ಈ 1200. ವೃದ್ಧ ಮಹೇಶ್ವರ ಡ್ಯಾಶ್ ಕೊಡದ ಮೇಲೆ ಬಿದ್ದಿದ್ದ ಈ ತುಪ್ಪದ haralile ಪಾಠವನ್ನು ಡ್ಯಾಶಿಂದ ಆಯ್ದುಕೊಳ್ಳಲಾಗಿದೆ. ಆ ನಂಬಿಯನ್ನನ ರಗಳೆ. 4. ವೃದ್ಧ ಮಹೇಶ್ವರನು ಕೈಲಾಸದಿಂದ ಡ್ಯಾಶ್ಗೆ ಬಂದ ಮನಮಂದ ಮುತ್ತೂರು ಅಂತ ಬರೆದ್ರೆ ಸಾಕು. ಇನ್ನು ಹೊಂದಿಸಿ ಬರೆದಿದ್ದೀವಿ. ಪುಷ್ಪದತ್ತ ಅಂತ ನಂಬಿಯನ್ನ, ರುದ್ರಕನ್ನಿಕೆಯರು ಪರವೆ ಮತ್ತು ಸಂಕಿಲಿ, ಚೋಳ ದೇಶ ಮನಮಂದ ಮುತ್ತೂರು, ಕಮಲಜ ಬ್ರಹ್ಮ, ಗಿರಿಜ ಅಂದರೆ ಪಾರ್ವತಿ. ಇಷ್ಟಿತ್ತು haralile ಅಂತಕ್ಕಂಥ ಪಾಠದ ಪ್ರಶ್ನೋತ್ತರಗಳಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.